Hello friends, Sukum ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ರಿಚ್ ಪ್ರೋಟೀನ್ ಇರುವಂತಹ ಒಂದು ಹುರುಳಿಕಾಳು ಪಲ್ಯ ಯಾವ ಥರ ಮಾಡೋದಂತ ಹೇಳ್ತಾ ಇದ್ದೀನಿ. ಹುರುಳಿ ಕಾಳಿಂದ ತುಂಬ ಥರದ ನಾವು ಉಪಯೋಗ ಮಾಡ್ಕೋಬೋದು. ಇದು ಮೆಳಕೆ ಹೊಡಿಸ್ಬಿಟ್ಟು ನಾವು ಇದರಿಂದ ಪಲ್ಯ ಮಾಡ್ಬೋದು. ಇವಾಗ ನಾನು ಹಾಗೆ ಕುದಿಸ್ಬಿಟ್ಟು ಯಾವ ಥರ ಹುರುಳಿಕಾಳು ಪಲ್ಯ ಮಾಡೋದಂತ ಇವತ್ತು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದು ಒಂದು ಕುಕ್ಕರ್ ತೊಗೊಂಬಿಟ್ಟು ಇದನ್ನು ಕ್ಲೀನಾಗಿ ನಾವು ಹುರುಳಿಕಾಳು ಏನಿರ್ತೈತಲ್ಲ ತೊಳ್ಕೊಂಬಿಟ್ಟು ಇದಕ್ಕೆ ಸ್ವಲ್ಪ ನೀರು ಜಾಸ್ತಿನೇ ಹಾಕ್ಕೋಬೇಕಾಗುತ್ತೆ. ಯಾಕಂದರೆ ಇದು ಜಲ್ದಿ ಸ್ವಲ್ಪ ಕುದಿಲಿಕ್ಕೆ ಟೈಮ್ ತಗೊಳುತ್ತೆ. ಹಾಗಾಗಿ ಇದು ಒಂದು ಐದರಿಂದ ಆರು ಸೀಟಿ ನಾವು ಕೂಗಿಸ್ಕೋಬೇಕಾಗುತ್ತೆ. ನಮ್ಗೆ ಹುರುಳಿ ಕಟ್ಟಿಂದ ಸಾರು ಮಾಡೋದಿದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು. ನಾನು ನೋಡಿಲ್ಲಿ ಒಂದು ಐದಾರು ಸೀಟಿ ಹುರುಳಿಕಾಳನ್ನು ಯಾವ ಥರ ಕುದಿಸ್ಕೊಂಡಿದ್ದೇನೆ ಅಂತ ನೋಡಿ. ಎಷ್ಟು ಚೆನ್ನಾಗಿ ಈ ಥರ ಕುದಿಬೇಕು ಹುರುಳಿಕಾಳು. ಇವಾಗ ಇದನ್ನು ನಾವು ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಇಲ್ಲೊಂದು ಬಾಣಲಿ ಇಟ್ಕೊಂಡ್ಬಿಟ್ಟು ಇದಕ್ಕೆ ಒಂದು ನಾಲ್ಕು ಸ್ಪೂನಷ್ಟು ನಾನಿಲ್ಲಿ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ ಹಾಕ್ಕೋತಾ ಇದ್ದೀನಿ. ಸಾಸಿವೆ ಆದಮೇಲೆ ಒಂದು ಅರ್ಧ ಟೀ ಸ್ಪೂನಷ್ಟು ಇಲ್ಲಿ ನಾನು ಜೀರಿಗೆ ಹಾಕ್ಕೋತಾ ಇದ್ದೀನಿ. ಜೀರಿಗೆ ಸಾಸಿವೆ ಸ್ವಲ್ಪ ಚಟಪಟ ಅಂದಮೇಲೆ ಇದಕ್ಕೆ ನಾನು ಒಗ್ಗರಣೆಗೆ ಇಲ್ಲಿ ನಾನು ಒಂದಿಷ್ಟು ಕರ್ಬೇವಿನ ಸೊಪ್ಪನ್ನು ಹಾಕ್ಕೋತಾ ಇದ್ದೀನಿ. ನೋಡಿ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ಮೇಲೆ ಸಣ್ಣಗೆ ಕಟ್ ಮಾಡ್ಕೊಂಡಿರುವಂಥ ಒಂದು ದೊಡ್ಡ ಈರುಳ್ಳಿನ ಹಾಕೋತಾ ಇದ್ದೀನಿ. ಇದು ಈರುಳ್ಳಿ ಚೆನ್ನಾಗಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಲಿ, ಅಲ್ಲಿವರೆಗೂ ಇದನ್ನು ಸ್ವಲ್ಪ ಕಾಯಿಸ್ಕೋತಾ ಇರಬೇಕಾಗತ್ತೆ. ಆಮೇಲೆ ನಾನಿಲ್ಲಿ ಖಾರಕ್ಕೆ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಹಾಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನಾನು ಬೆಳ್ಳುಳ್ಳಿ ಹಾಕಿಬಿಟ್ಟು ಖಾರ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ನಿಮ್ಮ ಖಾರಕ್ಕೆ ನೋಡ್ಕೊಂಬಿಟ್ಟು ಹಾಕ್ಕೊಳ್ಳಿ. ಹಾಕ್ಕೊಂಡಿದ್ಮೇಲೆ ಇದನ್ನ ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಕಾಯಾಡ್ಸ್ಕೊಳ್ಳೋಣ. ಆಮೇಲೆ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ನಾನಿಲ್ಲಿ ಅರ್ಶಿನ ಪುಡಿ ಹಾಕ್ಕೋತಾ ಇದ್ದೀನಿ. ಅದನ್ನು ಎಣ್ಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಕಾಯಾಡಿಸ್ಕೊಳ್ಳೋಣ. ಆಮೇಲೆ ಏನೈತಲ್ಲ, ನಾವು ಏನು ಹುರುಳಿ ಕಾಳನ್ನ ಕುದಿಸಿಟ್ಕೊಂಡಿರ್ತೇವೆ, ಅವನ್ನ ಇಲ್ಲೇ ನಾನು ಕಟ್ಟು ಬಸ್ದಿಟ್ಕೊಂಡಿದ್ದೆ. ಹಾಗಾಗಿ ನಾನಿಲ್ಲಿ ಹುರುಳಿ ಕಾಳನ್ನು ಹಾಕ್ಕೊಂಡು ಒಗ್ಗರಣೆ ಜೊತೆ ಚೆನ್ನಾಗಿ ಇದನ್ನು ಕಾಯಾಡ್ಸ್ಕೊತಾ ಇದ್ದೀನಿ ನೋಡಿ. ಈ ಥರ ಕಾಯಾಡ್ಸ್ಕೊಂಡಿದ್ಮೇಲೆ ಇದಕ್ಕೆ ಒಂದು ಟೀ ಸ್ಪೂನಷ್ಟು ನಾನಿಲ್ಲಿ ಗರಂ ಮಸಾಲ ಹಾಕ್ಕೋತಾ ಇದ್ದೀನಿ. ಹಾಗೆ ಒಂದೆರಡು ಚಮಚ ಅಷ್ಟು ನಾನಿಲ್ಲಿ ಹುಚ್ಚೆಳ್ಳು ಅಂತಾರಲ್ಲ, ಹಾಗೆ ಗುರಳ್ ಪುಡಿ, ನಮ್ಮ ಕಡೆ ಎಲ್ಲ ಈ ಥರ ಗುರಳ್ ಪುಡಿ ನಾವೆಲ್ಲ ಪಲ್ಯಕ್ಕೆ ಯೂಸ್ ಮಾಡ್ತೇವೆ. ಹಾಕ್ಕೊಂಡಿದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ಮೇಲೆ ಇದನ್ನೇ ಪೂರ್ತಿಯಾಗಿ ಎಲ್ಲ ಚೆನ್ನಾಗಿ ಕ ಮಿಕ್ಸ್ ಮಾಡ್ಕೊಳ್ಳೋಣ. ಅಂದ್ರೆ ನಮ್ಗೆ ಇದ್ರ ಜೊತೆ ಉಪ್ಪು ಎಲ್ಲ ಕರಗಿದ ಮೇಲೆ ನಮಗಿದು ಪಲ್ಯ ಅನ್ನೋದು ರೆಡಿ ಆಗುತ್ತೆ. ಇದೇನು ಟೈಮ್ ತೊಗೊಳಲ್ಲ. ಈ ಥರ ನಾವು ರೊಟ್ಟಿ ಜೊತೆ ತುಂಬಾ ಬೇಗ ಮಾಡುವಂಥ ಒಂದು ಹುರುಳಿಕಾಳು ಪಲ್ಯ ಇದು. ಇದಕ್ಕೆ ನಾವು ಬೇಕಿದ್ದರೆ ಹುಣಸೆಹಣ್ಣು ಹಾಕೋತಾ ಇದ್ದೀನಿ. ಹುಣಸೆಹಣ್ಣು ಹಾಕೋದ್ರಿಂದ ಸ್ವಲ್ಪ ಇದು ಟೇಸ್ಟ್ ತುಂಬ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಹಾಗಾಗಿ ನಾನು ಸ್ವಲ್ಪ ಹುಣಸೆಹಣ್ಣು ರಸ ಹಾಕ್ಕೋತಾ ಇದ್ದೀನಿ. ಆಮೇಲೆ ಇದಕ್ಕೆ ನಾವು ತುರಿದ್ಬಿಟ್ಟು ಸಣ್ಣಗೆ ಹಸಿ ಕೊಬ್ಬರಿನ ಇದಕ್ಕೆ ಮೇಲೆ ಹಾಕೋತಾ ಇದ್ದೀನಿ. ಹಸಿ ಕೊಬ್ಬರಿ ಹಾಗೆ ಅದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಬಿಟ್ರೆ ನಮ್ಗೆ ಇವಾಗ ರುಚಿಕರವಾದ ಆರೋಗ್ಯಕರವಾದ ಹುರುಳಿಕಾಳು ಪಲ್ಯ ಇವಾಗ ನಮ್ಗೆ ರೆಡಿ ಆಯಿತು.
ಇದು ಕಫ ವಾತ ಕಡಿಮೆ ಮಾಡುತ್ತೆ. ಹಾಗೆ ನಮ್ಮ ಕಿಡ್ನಿಲಿ ಕಲ್ಲು ಇದ್ದರೂ ಸಹ ಇದು ಹುರುಳಿಕಾಳು ತಿನ್ನೋದ್ರಿಂದ ನಮ್ಗೆ ಕಿಡ್ನಿಯಲ್ಲಿ ಕಲ್ಲು ಆಗದೆ ಇರೋ ಥರ ನಮ್ಗೆ ಇದು ಆರೋಗ್ಯದಲ್ಲಿ ಅಷ್ಟೊಂದು ಬೆನಿಫಿಟ್ ಇದೆ. ಹಾಗಾಗಿ ನಾವು ವಾರದಲ್ಲಿ ಒಂದು ಸಲನಾದರೂ ಹುರುಳಿ ಕಾಳು ಮೊಳಕೆ ಒಡ್ಸಾದರೂ ತಿನ್ಬೋದು, ಅಥವಾ ಹುರುಳಿಯಿಂದ ಸಾರು ಮಾಡಾದರೂ ನಾವು ತಿನ್ಬೋದು, ಇಲ್ಲಾಂದರೆ ಈ ಥರ ಪಲ್ಯ ಮಾಡ್ಕೊಂಬಿಟ್ಟಾದರೂ ನಾವು ತಿನ್ಬೋದು. ಇದು ಎರಡು ನಿಮಿಷ ಕುದಿಸಿದ ಮೇಲೆ ನೋಡಿ ಇವಾಗ ನಮ್ಗೆ ಹುರುಳಿಕಾಳು ಪಲ್ಯ ಅನ್ನೋದು ರೆಡಿ ಆಯಿತು. ನೋಡಿ ಈ ಥರ ನಾವು ಮಾಡಿ ಬಿಸಿ ಬಿಸಿ ರೊಟ್ಟಿ ಜೊತೆ ಇದನ್ನು ನಾವು ಸೇವಿಸ್ಬೋದು. ನೋಡಿ ಹುರುಳಿಕಾಳು ಪಲ್ಯ ಯಾವ ಥರ ಬಂದಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.